UTV news में स्वागत है आप सभी दर्शकों का। मैं आपके साथ आशा। ಉತ್ತರ ಕರ್ನಾಟಕಕ್ಕೆ ಮತ್ತೆ ನ್ಯಾಯ. ಉತ್ತರ ಕರ್ನಾಟಕಕ್ಕೆ ಕಾಂಗ್ರೆಸ್ ಸರ್ಕಾರದಿಂದ ಮಲತಾಯಿ ಧೋರಣೆ ಖಂಡನೀಯ. ಯಾಸೀನ್ ಜವಳಿ ಸಿಡಿಮಿಡಿ.
ನಮಸ್ಕಾರ. ಇವತ್ತು ನಮ್ಮ ರಾಜ್ಯದ ಏನು ಸರ್ಕಾರ ನಡೀತಾ ಇದೆ, ಕಾಂಗ್ರೆಸ್ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಉತ್ತರ ಕರ್ನಾಟಕದವರಿಗೆ ಮಲತಾಯಿ ಧೋರಣೆ ಮಾಡ್ತಾರೆ ಅಂತೇಳಿ ಹೇಳಕ್ಕೆ ಇಚ್ಛಪಡ್ತೀನಿ. ಅದು ಯಾಕೆ ಅಂತಂದರೆ, ಇವತ್ತು ಇದು ಸರ್ಕಾರ ನಡಿಬೇಕಂತಂದರೆ ಅದಕ್ಕೆ ಕಾರಣ ಉತ್ತರ ಕರ್ನಾಟಕ. ರಾಜ್ಯಸಭಾದಲ್ಲಿ ಕಾಂಗ್ರೆಸ್ ಸರ್ಕಾರದ ಮರ್ಯಾದೆ ಉಳಿಸಿದವರೇ ಉತ್ತರ ಕರ್ನಾಟಕ ಜನ. ಆದರೂ ಇವರು ಉತ್ತರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನಮ್ಮ ಇರುವ ಕೃಷ್ಣ, ಬಿಜಾಪುರ ಜಿಲ್ಲೆಯಲ್ಲಿ ಇರುವ ಕೃಷ್ಣ ಭಾಗ್ಯ ಜಲಾಶಯ ನಿಗಮ ಏನಿದೆ, ಅದು ಐದು ಜಿಲ್ಲೆಯಲ್ಲಿ ಸಂಬಂಧಪಟ್ಟ, ನಾಲ್ಕೈದು ಜಿಲ್ಲೆಗೆ ಸಂಬಂಧಪಟ್ಟಿರುವಂಥ ನದಿ ಕೃಷ್ಣಾ ನದಿ. ಅದು ಉತ್ತರ ಕರ್ನಾಟಕದಲ್ಲಿದೆ. ಅದಕ್ಕೆ ಆದೇಶಗಳು, ಎಷ್ಟೋ ಆದೇಶಗಳು ಮಾಡಿದ್ರು ಈ ಕಾಂಗ್ರೆಸ್ ಸರ್ಕಾರದವರು ಅದಕ್ಕೆ ಯಾಕೆ ಬೆಂಗಳೂರದಿಂದ ಆಲಿಮಟ್ಟಿಗೆ ವರ್ಗಾವಣೆ ಮಾಡ್ತಾ ಇಲ್ಲ? 2 ಕೋಟಿ 38 ಲಕ್ಷ ರೂಪಾಯಿ ಕೊಟ್ಟು KBJNL MD ಆಫೀಸನ್ನು ಕಟ್ಟಿಸಿದ್ರು. ನಾಲ್ಕೈದು ಸಲ ಆದೇಶ ಆಯಿತು. ಆದೇಶ ಆದ್ರೂ ಅವರು ಯಾವುದೇ ಆದೇಶಕ್ಕೆ ಪಾಲನೆ ಮಾಡ್ತಾ ಇಲ್ಲ. ಯಾವುದೇ ಆದೇಶ, ನ್ಯಾಯಾಲಯ ಆದೇಶನೂ ಪಾಲನೆ ಮಾಡಿಲ್ಲ ಈ ಅಧಿಕಾರಿಗಳು. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಇಟ್ಕೊಂಡು ಈ ರಾಜ್ಯ ಸರ್ಕಾರ ಆದಂಥ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ತಾವು ಏನು ಮಾಡ್ತಾ ಇದ್ದೀರಾ? ಇವರಿಗೆ ಯಾವ್ದು ಆದೇಶ ಬೇಸನಲ್ಲಿ ಬೆಂಗಳೂರಲ್ಲಿ ಕುಂದಿರ್ಸ್ಕೊಂಡಿದ್ದೀರಾ? ಆ ನಂತರ ನಮ್ಮ ಕರ್ನಾಟಕ ನೀರಾವರಿ ನಿಗಮ ದಾವಣಗೆರೆಗೆ ಶಿಫ್ಟ್ ಆಗಬೇಕು ಅಂತೇಳಿ ಎಷ್ಟು ವರ್ಷದಿಂದ ಆದೇಶ ಮಾಡಿಸ್ಕೋತಿದ್ದೀನಿ. ಯಾವುದೇ ಆದೇಶಕ್ಕೆ ಮರ್ಯಾದೆ ಕೊಡ್ತಾ ಇಲ್ಲ ಅಧಿಕಾರಿಗಳು. ಯಾಕೆ ಅಂದರೆ ಇದರ ಜೊತೆಯಲ್ಲೇ ತಾವು ಒಳ ಒಪ್ಪಂದವಾಗಿ ಕೆಲಸವನ್ನು ತಮ್ಮ ರಾಜಕಾರಣಿಗೆ ಉತ್ತರ ಕರ್ನಾಟಕದವ್ರು ಬೇಕು, ಸರ್ಕಾರ ಮಾಡ್ಲಿಕ್ಕೆ ಉತ್ತರ ಕರ್ನಾಟಕದವ್ರು ಬೇಕು. ರಾಜ್ಯಸಭೆಯಲ್ಲಿ ನಿಮಗೆ ಧೂಳಿಪಟ ಆಗ್ತಿದ್ರಿ ನೀವು. ಉತ್ತರ ಕರ್ನಾಟಕದಿಂದ ಲೋಕಸಭಾ ಚುನಾವಣೆಯಲ್ಲಿ ಏಳು ಸೀಟ್ ಕೊಟ್ಟಿರುವಂಥ ಉತ್ತರ ಕರ್ನಾಟಕದಿಂದ ನಿಮ್ಮ ಮರ್ಯಾದೆ ಉಳಿದಿದೆ. ಈ ಅಧಿಕಾರಿ ಕರ್ನಾಟಕ ನೀರಾವರಿ ನಿಗಮ ಮತ್ತು KBJNL, ಇದು ರೈತರಿಗೆ ಸಂಬಂಧಪಟ್ಟುವಂಥ ಅದೇ ಆಫೀಸ್ಗಳು. ಇವರಿಗೆ ಯಾವ ಬೇಸಲ್ಲಿ ಕುಂದರ್ಸ್ಕೊಂಡಿದ್ದೀರಾ? ಏನು ಉತ್ತರ ಕರ್ನಾಟಕ ಏನು ಟಿಶ್ಯೂ ಪೇಪರ್ ಅಂತ ತಿಳ್ಕೊಂಡಿದ್ದೀರಾ ನೀವು? ಉತ್ತರ ಕರ್ನಾಟಕ ಅಂದ್ರೆ ಏನು? ಉತ್ತರ ಕರ್ನಾಟಕ ಜನರಿಗೆ, ರೈತರಿಗೆ, ಯುವಕರಿಗೆ ಏನು ಮರ್ಯಾದೆ ಇಲ್ವಾ? ನೀವು ಯಾಕಲ್ಲಿ ಇಟ್ಕೊಂಡು ಕೂತಿದ್ದೀರಾ? ಅದು ಯಾವ ಆದೇಶದಲ್ಲಿ ಕುಂದಿರ್ಸ್ಕೊಂಡು ಕೂತಿದ್ದೀರಾ? ನಾಳೆ ಮಾಧ್ಯಮದ ಮುಖಾಂತರ ಉತ್ತರ ಕರ್ನಾಟಕ ಜನರಿಗೆ ನೀವು ತಿಳಿಸ್ಬೇಕು ಅಂತೇಳಿ ವಿನಂತಿಸ್ತೀನಿ. ಇಲ್ಲ ಅಂದರೆ ನಿಮ್ಮ ವಿರೋಧ ಇಷ್ಟೆಲ್ಲ ಹೋರಾಟ ಎಲ್ಲ ನಡೀತಾ ಇದೆ, ಇದು ಒಂದು ಹೋರಾಟ ಹೊಮ್ಕೋಬೇಕಾಗುತ್ತೆ. ದಯವಿಟ್ಟು ತಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಆದಷ್ಟು ಬೇಗ ಈ ಅಧಿಕಾರಿಗಳಿಗೆ ವಜಾ ಮಾಡಿಸ್ಬೇಕು, ಇಲ್ಲ ಅಂದರೆ ಆಫೀಸ್ಗಳನ್ನು ಶಿಫ್ಟ್ ಮಾಡಬೇಕಂತೇಳಿ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
लेटेस्ट न्यूज अपडेट्स के लिए YouTube express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।